ಈ ಸಭೆಯ ಮುಖ್ಯ ಉದ್ದೇಶ ಏನಾಗಿತ್ತು ಅಂತಂದ್ರೆ, ವಿಷಯ ಎಲ್ಲರೂ ಈಗ ಸವಿಸ್ತಾರವಾಗಿ ಮಾತಾಡಿ ಆಗಿದೆ. ರೂಪರೇಷೆಗಳನ್ನು ನಾವು ಯಾವ ರೀತಿಯಾಗಿ ಹಾಕೋಬೇಕು, ಯಾವ ರೀತಿಯಾಗಿ ಹೋರಾಟದ ಮಾರ್ಗಗಳನ್ನ ರೂಪಿಸಿಕೊಳ್ಬೇಕು, ಅದರ ಹಿರಿಯರು, ಹಿತಾಯಿಸೈಗಳು, ಅನುಭವಿಸ್ತರು ಬಂದು ಏನ್ ಮಾರ್ಗದರ್ಶನವನ್ನ ಕೊಡ್ತಾರೆ ಅದನ್ನೆಲ್ಲ ಗಣನೆಗೆ ತಗೊಂಡು ಮುಂದಿನ ನಿರ್ಧಾರವನ್ನ ಕೈಗೊಳ್ಳೋಣ ಅನ್ನುವಂತ ಒಂದು ಸಭೆ. ವಿಶೇಷವಾಗಿ ಇವತ್ತು ಎಲ್ಲ ಗಣ್ಯರು ಈ ಹೋರಾಟಕ್ಕೆ ನಮ್ಮ ಬೆಂಬಲ ಬೆಂಬಲ ಇದೆ, ಯಾವುದೇ ರೀತಿಯಿಂದ ನಾವು ನಿಮ್ ಜೊತೆಗೆ ಇದೀವಿ ಅನ್ನುವಂಥದ್ದು ಏನ್ ಮಾತನ್ನು ಹೇಳಿದ್ದಾರೆ. ಆ ಕಾರಣಕ್ಕಾಗಿ ಎಲ್ಲರಿಗೂ ನಾನು ಮೊದಲನೇದಾಗಿ ಅವರಿಗೆ ಮನಸ್ಫೂ ಮನತುಂಬ ಒಂದು ಅಭಿನಂದನೆಗಳನ್ನ ಹೇಳ್ತೀನಿ. ಇವತ್ತು ತಮ್ಮೆಲ್ಲರಿಗೂ ಗೊತ್ತಿರುವಂತಹ ವಿಷಯ, ನಾನು ಸುಮಾರು ಮೂರು ವರ್ಷಗಳ ಹಿಂದೆ ಒಂದು ಯೋಚನೆಯನ್ನ ಮಾಡಿದ್ದೆ. ಯಾವಾಗಿದು ಒಳ ಮೀಸಲಾತಿಯ ಕಿಚ್ಚು ಜಾಸ್ತಿ ಆಯಿತು, ನನಗೆಲ್ಲೋ ಒಂದ್ ಕಡೆ ಅನಿಸ್ತಾ ಇತ್ತು, ಒಂದಲ್ಲ ಒಂದಿನ ಇದು ಮುಂದೆ ಅನಾಹುತಕ್ಕೆ ಹೋಗತ್ತೆ, ನಮ್ಮ ಸಮಾಜಕ್ಕೆ ಇದರಿಂದ ತೊಂದರೆ ಆಗತ್ತೆ ಅನ್ನುವಂಥದ್ದು ಸುಮಾರು ಮೂರು ವರ್ಷಗಳ ಹಿಂದೆ ಗೊತ್ತಾಗಿತ್ತು. ಅಂದಿನಿಂದ ಒಂದು ನಾನು ಆತ್ಮಸಾಕ್ಷಿಯಾಗಿ ಇವತ್ತಾದ್ರೂ ಹೇಳಲಿಕ್ಕೆ ಇಚ್ಛೆಯನ್ನು ಪಡ್ತಿದ್ದೀನಿ. ನಾವು ಈ ಸಮಾಜವನ್ನ ನಮ್ಮ ಸ್ವಾರ್ಥಕ್ಕಾಗಿ ಇದನ್ನೇನಾದ್ರೂ ನಿರ್ಲಕ್ಷ್ಯ ಮಾಡಿದ್ದೆ ಆದಲ್ಲಿ, ಅಥವಾ ಅವಕಾಶ ಇದ್ದರೂ ಇದನ್ನು ಸರಿಯಾದ ದಾರಿಯಲ್ಲಿ ತೆಗೆದುಕೊಂಡು ಹೋಗುವುದರಲ್ಲಿ ವಿಫಲವಾದಲ್ಲಿ ಮುಂದೆ ಒಂದಿನ ನಮಗೆ ತೊಂದರೆ ಆಗತ್ತೆ, ಮುಂದಿನ ಪೀಳಿಗೆ ನಮಗೆ ಶಾಪ ಹಾಕತ್ತೆ ಅನ್ನುವಂತ ಒಂದು ಯೋಚನೆಯನ್ನ ಮಾಡಿಕೊಂಡು ಇವತ್ತು ಈ ಸಮಾಜದ ಏಳಿಗೆಗಾಗಿ, ಸಮಾಜದ ಮುಂದಿನ ಪೀಳಿಗೆಯ ಭವಿಷ್ಯವನ್ನು ನಾವು ಯಾವ ರೀತಿಯಾಗಿ ಬರಿಬೇಕು ಅನ್ನುವಂತ ಒಂದು ಕಲ್ಪನೆಯನ್ನು ನಾನು ಮಾಡ್ಕೊತೀನಿ. ಅವಕಾಶ ಸಿಕ್ಕಾಗ ಆ ನಿಟ್ಟಿನಲ್ಲಿ ವಿಚಾರವನ್ನು ಮಾಡ್ತಾ ಇದ್ದೀನಿ. ಇವತ್ತು ನಮ್ಮ ಮುಂದೆ ಇರ್ತಕ್ಕಂತಹ ಪ್ರಸ್ತುತ ಪ್ರಶ್ನೆ ಎಲ್ಲರಿಗೂ ಗೊತ್ತಿರುವಂತದ್ದು, ಒಳ ಮೀಸಲಾತಿಯಲ್ಲಿ ನಮ್ಮನ್ನು ಏನೋ ಮಾಡಿಕೊಂಡು ಕಡಿಮೆ ಪರ್ಸೆಂಟೇಜ್ ಅನ್ನು ಕೊಟ್ಟಿದ್ದಾರೆ ಅನ್ನುವಂಥದ್ದು. ಬಟ್ ನಮ್ಮ ಜಾಧವ್ ಸಾಹೇಬರು, ಎಂ ಪಿ, ಮಾಜಿ ಎಂ ಪಿ ಸಾಹೇಬರು ಹೇಳ್ದಂಗೆ ಇದು ನಮ್ಮನ್ನ ಈ ಒಳ ಮೀಸಲಾತಿ ಅಲ್ಲ, ಮೀಸಲಾತಿಯಿಂದಲೇ ಹೊರ ತೆಗೆದು ಹಾಕುವಂತ ಒಂದು ಹುನ್ನಾರ ಈಗಲಿಂದ ಪ್ರಾರಂಭ ಆಗಿದೆ. ನಿನ್ನೆನೋ ಮೊನ್ನೆನೋ ಒಂದು ವಿಡಿಯೋ ಬಂದಿತ್ತು ಯೂಟ್ಯೂಬ್ ನಲ್ಲಿ, ಒಂದು ಸಂದರ್ಶನದಲ್ಲಿ ಮಾತನಾಡ್ತಾರೆ, ಇವರು ಇಲ್ಲಿಗಲ್ ಆಗಿ ಒಳಗೆ ಶೆಡ್ಯೂಲ್ ಕಾಸ್ಟ್ ನಲ್ಲಿ ಬಂದಿದ್ದಾರೆ, ಅವ್ರನ್ನ ಹೆಂಗಾದ್ರೂ ಮಾಡಿ ಹೊರಗೆ ತೆಗಿಬೇಕು ಅನ್ನುವಂತ ಪ್ರಯತ್ನ. ಈ ನಿಟ್ಟಿನಲ್ಲಿ ಮತ್ತೆ ಹೋರಾಟ ಸ್ಟಾರ್ಟ್ ಆಗುವಂತಹ ಸಾಧ್ಯತೆಗಳು ಬಹಳಷ್ಟು ಕಾಣಿಸ್ತಾ ಇದ್ದಾವೆ. ನಾವು ಇಷ್ಟೆಲ್ಲ ವಿಷಯ ಗೊತ್ತಿದ್ದು ಇಷ್ಟಕ್ಕೆ ಸ್ಯಾಟಿಸ್ಫೈ ಆಗಿ ಕೊಟ್ಟಿದ್ದೆ ಸರಿಯಾಗಿದೆ, ನಮ್ಗೆ ಆರು ಕೊಟ್ಬಿಡಿ ಮೂರು ಕೊಟ್ಬಿಡಿ ಬೇಡ ನಮಗೆ. ಈಗ ಕೆಲವೊಬ್ರು ಮೊನ್ನೆ ಡಿಮಾಂಡ್ ಮಾಡ್ತಾ ಇದ್ರು ಒಳ ಮೀಸಲಾತಿನೇ ಬೇಡ ಅನ್ನುವಂತ ಒಂದು ತೀರ್ಮಾನಕ್ಕೆ ಹೋಗೋಣ ಅಂತ. ಇಲ್ಲ, ಹೆಚ್ಚಿಗಾದ್ರೆ ನಮ್ಮ ಜನಸಂಖ್ಯೆಗೆ ಆಧಾರಗುಣವಾಗಿಟ್ಟುಕೊಂಡು ನಮ್ಮ ವಸ್ತುಸ್ಥಿತಿಯನ್ನ ನೋಡಿಕೊಂಡು ನಾವು ಎಷ್ಟರ ಮಟ್ಟಿಗೆ ಇವತ್ತಿಗೆ ನಾವು ಈ ಸೌಲಭ್ಯಗಳನ್ನ ಪಡ್ಕೊಂಡಿದ್ದೀವಿ, ಎಷ್ಟು ಹಿಂದೆ ಉಳ್ಕೊಂಡಿದ್ದೀವಿ, ಈ ವಿಷಯವನ್ನ ಪ್ರಸ್ತಾಪವನ್ನಿಟ್ಟು ಗೌರ್ಮೆಂಟ್ ಮುಂದೆ ನಾವು ಇದರ ಬಗ್ಗೆ ಕಾನೂನಾತ್ಮಕವಾಗಿ, ರಾಜಕೀಯವಾಗಿ, ಸಾಮಾಜಿಕವಾಗಿ ಎಲ್ಲೆಲ್ಲಿ ಅವಕಾಶ ಇದೆ ನಾವು ಆ ನಿಟ್ಟಿನಲ್ಲೂ ಕೂಡ ಹೋರಾಟ ಮಾಡೋಣ ಅನ್ನುವಂಥದ್ದು ಕೂಡ ವಿಚಾರಗಳು ಇದು ಕೇಳಿಸಿ ಬರ್ತಾ ಇದ್ದಾವೆ. ಬಟ್ ದುಃಖದ ಸಂಗತಿ ಏನು ಅಂತಂದ್ರೆ, ಈಗಾಗಲೇ ಸಮಯ ಮಿಂಚಿ ಹೋಗ್ತಾ ಇದ್ರೆ ನಾವು ಇನ್ನೂ ಮೀಟಿಂಗ್ ನಲ್ಲಿ ಮೀಟಿಂಗು ಮತ್ತೊಂದು ಮೀಟಿಂಗ್ ಮಾಡ್ಕೊತ ಹೋದ್ರೆ ನಮಗೆ ತೊಂದರೆ ಖಂಡಿತವಾಗಿ ಆಗೇ ಬಿಡ್ತದೆ. ಸೊ ಹೀಗಾಗಿ ನಾವು ಸಮಯವನ್ನ ವೇಸ್ಟ್ ಮಾಡ್ದೇನೆ ಕಾಲಹರಣವನ್ನ ಮಾಡ್ದೇನೆ. ಈ ಕೆಲವರಿಗೆ ಹೇಳ್ದಾಗ ಹೇಳ್ತಾ ಇದ್ದಾರೆ, ಟ್ರೈನ್ ಹೋದ್ಮೇಲೆ ಟಿಕೆಟ್ ಟಿಕೆಟ್ ತಗೊಂಡು ಏನ್ ಮಾಡ್ತೀರಿ ಅನ್ನುವಂತಹ ಮಾತುಗಳು ಇವತ್ತು ಬರ್ತಾ ಇದ್ದಾವೆ. ನಾವು ಹೀಗೇನೆ ಕೂತ್ಕೊಂಡು ಇನ್ನೊಂದು ಎಂಟು ದಿನ ಇನ್ನೊಂದು ಹದಿನೈದು ದಿನ ಒಂದು ತಿಂಗಳು ಬಿಟ್ಟು ಮಾಡೋಣ ಅನ್ನುವಂತಹ ಮಾತನ್ನು ನಾವೇನಾದ್ರೂ ಮಾಡ್ಕೊಂಡು ಹೋದ್ರೆ ಅಥವಾ ಪ್ರಯತ್ನ ಮೀಟಿಂಗ್ ನಲ್ಲಿ ನಾವು ವಿಫಲವಾದ್ರೆ ಮುಂದೆ ನಾವು ಏನ್ ಮಾಡಿದ್ರು ಕೂಡ ಅದಕ್ಕೆ ತಕ್ಕ ಪ್ರತಿಫಲ ಸಿಗ್ಲಿಕ್ಕಿಲ್ಲ ಅನ್ನುವಂತ ಮಾತನ್ನು ಹೇಳ್ತಾ ಇವತ್ತು ಏನು ನಾವು ಸೇರಿದ್ದೀವಿ, ಮತ್ತೊಂದು ಸಭೆ ಅನ್ನುವಂಥದ್ದು ಬೇಡ ಬೇಡ, ಇವತ್ತೇ ಒಂದು ನಿರ್ಧಾರವಾಗಲಿ. ನನ್ನ ಒಂದು ವೈಯಕ್ತಿಕ ವಿಚಾರ ಏನು ಅಂತಂದ್ರೆ, ನಾವಿದನ್ನ ನಮ್ಮ ಕಲಬುರಗಿ ಜಿಲ್ಲೆಗೆ ಒಂದು ತಾಲೂಕಿಗೆ ಸೀಮಿತವಾಗಿ ಮಾಡಿಕೊಂಡು ಹೋರಾಟ ಮಾಡಿದ್ರೆ ಇದರಲ್ಲಿ ನಾವು ಸಕ್ಸಸ್ ಕಾಣೋದಿಲ್ಲ. ಹೀಗಾಗಿ ನನಗನ್ನಿಸ್ತದೆ ನಾವೆಲ್ಲರೂ ಎಲ್ಲ ಏನು ನಮ್ಮ ಸಂಘ ಸಂಘಟನೆಗಳಿದಾವೆ, ಸಮುದಾಯ ಇದೆ, ಬೆಂಗಳೂರು ಚಲೋ ಕರೆಯನ್ನು ಕೊಟ್ಟರೆ ಉತ್ತಮ ಆದಿತ್ತು ಅನ್ನುವಂಥದ್ದು ನನಗೆ ಅನಿಸ್ತಾ ಇದೆ. ಎಲ್ಲ ಕಡೆಯಿಂದ ಜನ ಬರ್ತಾರೆ, ಕಿಚ್ಚು ಇದೆ, ಈಗ ಜನರಿಗೆ ರೋಷ ಇದೆ. ಈ ಬಿಸಿ ಇರುವಾಗಲೇ ನಾವು ಇದನ್ನ ಈ ಸಮಾಜವನ್ನ ಸರಿಯಾದ ದಾರಿಯಲ್ಲಿ ನಡೆಸುವಂತ ಒಂದು ಪ್ರಯತ್ನವನ್ನ, ತೀರ್ಮಾನವನ್ನ ನಾವು ಇವತ್ತು ಮಾಡ್ಕೊಂಡ್ರೆ ಒಳ್ಳೇದಾಗತ್ತೆ. ನನ್ನ ಅನಿಸಿಕೆ ಪ್ರಕಾರ ನಾವು ಬೆಂಗಳೂರು ಚಲೋ ಮಾಡಿ ಒಂದು ಸ್ಲೋಗನ್ ಅನ್ನ ಫಿಕ್ಸ್ ಮಾಡಿಕೊಂಡು ಈ ಒಳ ಮೀಸಲಾತಿ ಏನಾಗಿದೆ ಇದರಿಂದ ನಮ್ಮ ನ್ಯಾಯಕ್ಕೆ ಸಾಧಕ ಬಾಧಕಗಳನ್ನ ಕೆಲವೊಂದಿಷ್ಟು ಪಾಯಿಂಟ್ಸ್ ಅನ್ನ ಹೈಲೈಟ್ ಮಾಡಿ ಎಲ್ಲ ಜಿಲ್ಲೆ ಎಲ್ಲ ತಾಂಡ ಸಮುದಾಯಗಳಿಂದ ಇವತ್ತು ಎಲ್ಲ ಸಮುದಾಯಗಳು ಇವತ್ತು ಬೆಂಗಳೂರು ಚಲೋ ಕಾರ್ಯಕ್ರಮ ಮಾಡಿದ್ರೆ ಬಹಳಷ್ಟು ಒಳ್ಳೇದಾಗಬಹುದು ಅನ್ನುವಂಥದ್ದು. ಕೆಲವೊಬ್ರು ಇದು ಬೇಡ, ಈ ರೀತಿ ನಮಗೆ ಸಕ್ಸಸ್ ಆಗ್ಲಿಕ್ಕಿಲ್ಲ, ನಮ್ಗೆ ಹಣಕಾಸಿನ ಕೊರತೆ ಇದೆ, ಒಗ್ಗಟ್ಟಿನ ಕೊರತೆ ಇದೆ ಅನ್ನುವಂತಾದ್ರೆ ನಾವು ನೆಕ್ಸ್ಟ್ ಆಪ್ಷನ್ ನನಗನ್ನಿಸ್ತದೆ ಕರ್ನಾಟಕ ಬಂದ್ ಅನ್ನುವಂತ ಒಂದು ಘೋಷಣೆಯನ್ನ ಮಾಡಿ ಎಲ್ಲಾ ಜಿಲ್ಲೆಗಳಿಗೆ, ಎಲ್ಲ ರಾಜಕಾರಣಿಗಳಿಗೆ, ಎಲ್ಲ ಸಂಘ ಸಂಸ್ಥೆಯ ಮುಖಂಡರಿಗೆ ನಾವು ಕರೆಯನ್ನು ಕೊಟ್ಟು ಕರ್ನಾಟಕ ಬಂದ್ ಅನ್ನುವಂತ ಒಂದು ಹೆಸರಿನಲ್ಲಿ ಒಂದು ಘೋಷಣೆಯನ್ನ ಮಾಡಿ ಸಾಧಕ ಬಾಧಕ ಬಗ್ಗೆ ವಿಚಾರವನ್ನ ಮಾಡಿ ಜನರಿಗೆ ಯಾವುದೇ ರೀತಿ ತೊಂದರೆ ಆಗದಂತೆ ನೋಡಿಕೊಂಡು, ಯಾಕಂತಂದ್ರೆ ಮೊನ್ನೆ ಒಂದು ಉದಾಹರಣೆ ನಿಮಗೆ ಗೊತ್ತಿದೆ, ಇವತ್ತು ಎಲ್ಲಾ ರೀತಿಯಿಂದಲೂ ನಮ್ಮನ್ನ ನಮ್ಮ ಧ್ವನಿಯನ್ನ ಕುಗ್ಗಿಸುವಂತ ಪ್ರಯತ್ನಗಳಾಗ್ತಾ ಇದ್ದಾವೆ. ಎಲ್ಲೆಲ್ಲಿ ಅಧಿಕಾರಿಗಳಿದ್ದಾರೆ ಅಲ್ಲಿ ಅಧಿಕಾರವನ್ನು ದುರುಪಯೋಗ ಪಡಿಸಿಕೊಂಡು ಸಾಧ್ಯ ಆದರೆ ಎಫ್ I R ಗಳನ್ನ ಮಾಡಿಸ್ತಾ ಇದ್ದಾರೆ, ಕಸ್ಟಡಿಗೆ ತಗೊಂತಾರೆ, ಇಲ್ಲ ಸಲ್ಲದ ಕೇಸ್ಗಳನ್ನ ಹಾಕಿ ನಮಗೆ ಹಿಂದೆ ಸರಿಯುವಂತ ಹಿಂದೆ ಸರಿಸುವಂತ ಹುನ್ನಾರನ್ನು ಕೂಡ ನಡೆಯುವಂತ ಸಾಧ್ಯತೆ ಇದೆ. ಇದನ್ನೆಲ್ಲ ಗಮನದಲ್ಲಿಟ್ಟುಕೊಂಡು ಅಂತ ಸಂದರ್ಭಗಳು ಬಂದ್ರೆ, ಅಂತ ಸನ್ನಿವೇಶಗಳು ಎದುರಾದ್ರೆ ನಾವು ಯಾವ ರೀತಿಯಾಗಿ ರೆಡಿಯಾಗಿರ್ಬೇಕು ಅನ್ನುವಂತ ಒಂದು ಟೀಮ್ ಅನ್ನು ಕೂಡ ಇವತ್ತು ಅದಕ್ಕೆ ನನಗೊಂದು ಅನಿಸ್ತದೆ, ನಾನು ವೈಯಕ್ತಿಕವಾಗಿ ರೆಡಿ ಮಾಡಿದ್ದೇನು ಅಂತಂದ್ರೆ ಒಂದು ಮಾನಿಟರಿಂಗ್ ಟೀಮ್ ಮಾಡ್ಬೇಕಾಗತ್ತೆ. ಮಾನಿಟರಿಂಗ್ ಟೀಮ್ ನಲ್ಲಿ ಅನುಭವಿಸ್ತರು, ರಾಜಕಾರಣಿಗಳು, ಲೀಡರ್ಗಳನ್ನ ನಾವು ಇಟ್ಟು ಅವರ ಕಡೆಯಿಂದ ನಾವು ಮಾರ್ಗದರ್ಶನವನ್ನ ಪಡೆದುಕೊಂಡು ನೆಕ್ಸ್ಟ್ ಒಂದು ಡೇಟಾ ಕಲೆಕ್ಷನ್ ಮಾಡುವಂತದ್ದು. ಈಗ ನಮ್ಮ ಜನಸಂಖ್ಯೆ ಎಷ್ಟಿದೆ ಅನ್ನುವಂಥದ್ದನ್ನು ಕೇಳಿದ್ರೆ ಇದರಲ್ಲಿ ನನಗೆ ಗೊತ್ತಿದೆ, ನನಗೆ ಗೊತ್ತಿಲ್ಲ, ಯಾರಾದ್ರೂ ಒಬ್ರು ಎಷ್ಟು ಸಂಖ್ಯೆ ಗೊತ್ತಿದೆಯಾ? ಖಚಿತವಾಗಿ ನಮ್ಗೆ ಯಾರಿಗೂ ಸಂಖ್ಯೆ ನಿಖರವಾಗಿ ಗೊತ್ತಿಲ್ಲ. ಹೀಗಾಗಿ ನಾವು ಸರ್ ಮಾತ್ ನಮ್ಮ ಸರ್ ಮಾತಾಡುವಾಗ ಒಂದು ವಿಷಯವನ್ನು ಹೇಳಿದ್ರು, ಇಂಟರ್ನಲ್ ಸರ್ವೆಯನ್ನು ಮಾಡ್ಕೋಬೇಕಾದಂತ ಅವಶ್ಯಕತೆ ಇದೆ. ಇವತ್ತು ಜನಗಣತಿ ಕಾಲ ಕಾಲಕ್ಕೆ ಆಗಿರುವಂತವಿದಾವೆ, ವೋಟರ್ ಲಿಸ್ಟ್ ನಮ್ಗೆ ಲಭ್ಯ ಇದೆ, ಆಧಾರ್ ಕಾರ್ಡ್ ಲಿಸ್ಟ್ ಲಭ್ಯ ಇದೆ. ಇವನ್ನೆಲ್ಲವನ್ನ ನೋಡಿಕೊಂಡು ಒಂದು ತಾಂಡದಲ್ಲಿ, ಒಂದು ತಾಲೂಕಿನಲ್ಲಿ ಎಷ್ಟು ಜನಸಂಖ್ಯೆ ಇದೆ, ಈ ವರದಿಯಲ್ಲಿ ಎಷ್ಟು ಜನಸಂಖ್ಯೆ ತಗೊಂಡಿದ್ದಾರೆ ಅನ್ನುವಂಥದ್ದನ್ನು ನಾವು ಫೈಟ್ ಮಾಡೋಕೆ ರೆಡಿ ಮಾಡ್ಕೊಳ್ಳುವಂಥದ್ದಕ್ಕೆ ಬೇಕಾಗ್ತದೆ. ಅದಕ್ಕೊಂದು ಸ್ಟಡಿ ಟೀಮ್ ಅಂತ ಮಾಡಬೇಕು, ಇನ್ಫಾರ್ಮೇಶನ್ ಡೇಟಾ ಕಲೆಕ್ಷನ್ ಟೀಮ್ ಅಂತ ಮಾಡ್ಕೋಬೇಕು, ಅದರ ಖರ್ಚು ವೆಚ್ಚಗಳನ್ನು ನಾವೆಲ್ಲ ಮಾನಿಟರ್ ಮಾಡುವಂತ ಟೀಮು ಎಲ್ಲ ನೋಡ್ಕೊಳ್ಬೇಕಾಗ್ತದೆ.
ಈಗ ಪ್ರಚಾರ ಮಾಡ್ಬೇಕಂತದ್ದು ಹಳ್ಳಿ ಹಳ್ಳಿಗೆ ಹೋಗ್ಬೇಕು ಅಂತ ಹೇಳಿ ನಮ್ಮ ಮಾಜಿ ಎಂ ಪಿ ಸಾಹೇಬರು ಹೇಳಿದ್ರು. ಹಳ್ಳಿ ಹಳ್ಳಿಗೆ ಹೋಗೋರು ಯಾರು? ಅದಕ್ಕೆ ಆದಂತ ಒಂದು ಟೀಮ್ ಅನ್ನ ರೆಡಿ ಮಾಡಬೇಕು. ಗ್ರಾಮ ಗ್ರಾಮಗಳಿಗೆ ತಂಡಗಳಿಗೆ ಕಳಿಸಿ ಅಲ್ಲಿ ಜನರನ್ನ ಈ ವಿಚಾರಗಳನ್ನ ಮುಟ್ಟಿಸಿ, ಇಂಥ ಒಂದು ನಮ್ಮ ಗುರಿ ಇದೆ, ಇಂಥ ಒಂದು ದಿನಾಂಕದಂದು ನಾವು ಸ್ಟ್ರೈಕ್ ಅನ್ನ ಫಿಕ್ಸ್ ಮಾಡ್ಕೊಂಡಿದೀವಿ, ಸಾಧ್ಯದಷ್ಟು ನೀವೆಲ್ಲ ಕೆಲಸಗಳನ್ನ ಬಿಟ್ಟು ಅವತ್ತಿನ ದಿನ ನೀವು ಸಹಕಾರ ಮಾಡಿ ಅನ್ನುವಂತ ಒಂದು ರೂಪುರೇಷೆಗಳ ಬಗ್ಗೆ ತಿಳಿಸ್ಲಿಕ್ಕೆ, ಅದೊಂದು ಮಾಹಿತಿಯನ್ನು ಕೊಡ್ಲಿಕ್ಕೆ ಒಂದು ಟೀಮ್ ಅನ್ನು ರೆಡಿ ಮಾಡ್ಬೇಕಾಗತ್ತೆ. ಅದರ ಜೊತೆ ಜೊತೆಗೆ ಇವತ್ತು ಈ ಇನ್ಫಾರ್ಮೇಶನ್ ಅನ್ನ ಜನರಿಗೆ ಮುಟ್ಟಿಸುವಂತದ್ದು, ನಾವು ಒಂದ್ ತಂಡ ಹೋಗ್ಬೋದು, ಎರಡು ತಂಡ ಹೋಗ್ಬೋದು. ಇವತ್ತು ಟೈಮ್ ಶಾರ್ಟ್ ಇರೋದ್ರಿಂದ ಸೋಷಿಯಲ್ ಮೀಡಿಯಾನ ನಾವು ಚೆನ್ನಾಗಿ ಬಳಸ್ಕೊಂಡು ಅದಕ್ಕೊಂದು ಟೀಮ್ ಅನ್ನ ಇಟ್ಟು ಸಂದೇಶಗಳನ್ನ ಮನೆ ಮನೆಗೆ ಹೋಗಿ ಇವತ್ತು ಯಾರು ಮು- ಪ್ರಾ- ಪ್ರಭಾವಿಗಳಿದ್ದಾರೆ, ಆ ಭಾಗದ ಲೀಡರ್ ಇದ್ದಾರೆ, ಅವರ ಒಂದು ಸ್ಟೇಟ್ಮೆಂಟ್ ಅನ್ನ ರೆಕಾರ್ಡ್ ಮಾಡಿ ಆ ಸ್ಟೇಟ್ಮೆಂಟ್ ಅನ್ನ ಅಪ್ಲೋಡ್ ಮಾಡುವ ಮೂಲಕ ಇವತ್ತು ಸೋಷಿಯಲ್ ಮೀಡಿಯಾದಿಂದಲೂ ಕೂಡ ಜನರನ್ನ ಜಾಗೃತ ಮಾಡುವಂತ ಒಂದು ಪ್ರಯತ್ನವನ್ನ ಆದಲ್ಲಿ ನಾವು ಏನ್ ಈ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ, ಎಲ್ಲರೂ ಹೋರಾಟ ಮಾಡೋಣ ಅನ್ನುವಂತ ಒಂದು ಹುಮ್ಮಸ್ಸಿದೆಯಲ್ಲ, ಇದಕ್ಕೊಂದು ಅರ್ಥ ಬರುತ್ತೆ ಅನ್ನುವಂತ ಒಂದು ಮಾತನ್ನ ಹೇಳ್ತಾ ಇವತ್ತಿನ ಈ ಸಭೆಯಲ್ಲಿ ಇವತ್ತು ನಿರ್ಧಾರ ಆಗ್ಬಿಡ್ಲಿ. ಯಾವ ದಿನಾಂಕದಂದು ನಾವು ಸ್ಟ್ರೈಕ್ ಮಾಡೋಣ, ಯಾವ ರೀತಿಯಾದಂತಹ ಒಂದು ಸ್ಟ್ರೈಕ್ ಮಾಡೋಣ. ಯಾಕಂದ್ರೆ ಒಂದೇ ಸಮಿತಿ ಅಲ್ಲ, ಒಂದು ಸಮಿತಿ ಮಾಡೋದಾದ್ರೆ ಮನೆಯಲ್ಲೇ ಕೂತ್ಕೊಂಡು ಅವ್ರು ಮಾಡ್ಬಿಡ್ತಿದ್ರು. ಇವತ್ತು ನಮ್ಮ ಸಹಕಾರ ಎಲ್ಲವನ್ನ ಕೇಳಿದ್ದಾರೆ, ನಮ್ಮೆಲ್ಲರ ಸಲಹೆ ಸೂಚನೆ ಬೇಕಾಗತ್ತೆ. ಹೀಗಾಗಿ ಇವತ್ತೊಂದು ನಾವೆಲ್ಲರೂ ಸ- ಸಾಕಷ್ಟು ಜನರು ಸೇರಿದ್ದೀವಿ. ಯಾರು ಬಂದಿಲ್ಲ ಅವ್ರ ಬಗ್ಗೆ ನಾವು ಕೆಟ್ಟದನ್ನ ಭಾವಿಸೋದು ಬೇಡ, ಯಾವ್ದೋ ಅನಿವಾರ್ಯ ಕಾರಣಕ್ಕಾಗಿ ಬಂದಿರ್ಲಿಕ್ಕಿಲ್ಲ. ಅಂತವರನ್ನ ನಾವು ಜಾಸ್ತಿ ತಲೆ ಕೆಡಿಸ್ಕೊಳ್ಳದೆ ಬಂದವರಲ್ಲಿ ನಾವೆಲ್ಲ ಸೇರ್ಕೊಂಡು ಈ ರೀತಿ ಒಂದು ರೂಪುರೇಷವನ್ನು ಒಂದು ರಫ್ಲಿ ರೆಡಿ ಮಾಡ್ಕೊಂಡ್ರೆ, ಆಮೇಲೆ ಮತ್ತೊಂದು ಏನೋ ನಾವು ಮಾನಿಟರಿಂಗ್ ಕಮಿಟಿ ಅಂತ ಹೇಳ್ತೀವಿ, ಆ ಕಮಿಟಿಯಲ್ಲಿ ಇದ್ದವರು ಸ- ಸಣ್ಣ ಪುಟ್ಟ ಬದಲಾವಣೆಗಳೇನಾದಿದ್ರು ಅದನ್ನು ಮಾಡಿಕೊಂಡು ನಾವು ಕಾಲ ವಿಳಂಬ ಮಾಡ್ದೇನೆ, ಹೆಚ್ಚು ಮಾತಾಡ್ದೇನೆ. ನಾನು ಕಾನೂನು ಮಾತುಗಾಗಿ ಮಾತಾಡುವಂಥದ್ದು ಬೇಗ ಬೇಡ ಬೇಡ, ಯಾಕಂದ್ರೆ ಸುಮಾರು ತಪ್ಪುಗಳಿದಾವೆ ಅನ್ನುವಂಥದ್ದು ಎಲ್ಲರಿಗೂ ಗೊತ್ತು, ಸರ್ಕಾರಕ್ಕೂ ತಪ್ಪಿದೆ ಅನ್ನುವಂಥದ್ದು ಗೊತ್ತು, ನಾಳೆ ಕೋರ್ಟ್ ಕಚೇರಿಗೆ ವಿಷಯ ಹೋಗುತ್ತೆ ಅನ್ನುವಂಥದ್ದು ಎಲ್ಲರಿಗೂ ಗೊತ್ತು. ಹೋಗುವ ನಿಟ್ಟಿನಲ್ಲಿ ಸುಮಾರು ಜನ ಇವತ್ತು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಆ ಪ್ರಯತ್ನ ಎಲ್ಲವೂ ಒಟ್ಟುಗೂಡಿ ಆದಲ್ಲಿ ಅದಕ್ಕೊಂದು ಒಳ್ಳೆಯ ಸಕ್ಸಸ್ ಸಿಗುತ್ತೆ ಅನ್ನುವಂಥ ಮಾತನ್ನು ಹೇಳ್ತಾ, ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತಹ ತಮ್ಮೆಲ್ಲರಿಗೂ ವಂದಿಸುತ್ತಾ, ಇವತ್ತಿನ ಈ ಸಭೆಯಲ್ಲಿ ಮುಂದಿನ ರೂಪುರೇಷೆಗಳ ಬಗ್ಗೆನೇ ನಿರ್ಣಯ ಆಗಬೇಕಾಗಿದೆ. ಆ ನಿರ್ಣಯಗಳು ತಾವೆಲ್ಲರೂ ಸಲಹೆಯನ್ನ ಸೂಚನೆಯನ್ನ ಕೊಟ್ಟು, ಯಾಕಂದ್ರೆ ಗಣೇಶ ಹಬ್ಬ ಬರ್ತಾ ಇದೆ, ಹಾಲಿಡೇಸ್ ಇದೆ, ಯಾವ ಸಂದರ್ಭದಲ್ಲಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅನ್ನುವಂತ ಒಂದು ಕಾಲ ಸಮ ನಮಗೆ ಟೈಮ್ ಶಾರ್ಟ್ ಇರೋದ್ರಿಂದ ಆದಷ್ಟು ಸಾಧ್ಯದಾಗಿ ಆದಷ್ಟು ನಾವೊಂದು ರಫ್ ಐಡಿಯಾನ ಒಂದು ಇವತ್ತು ತೀರ್ಮಾನ ಆದ್ರೆ ಒಳ್ಳೇದಿರುತ್ತೆ ಅನ್ನುವಂತ ಒಂದು ಮಾತನ್ನು ಹೇಳ್ತಾ ನನ್ನೆರಡು ಮಾತುಗಳಿಗೆ ವಿರಾಮ ನೀಡುತ್ತೇನೆ. ಜೈ.